ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 20ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಭೀಷಣನು ಶರಣಾರ್ಥಿಯಾಗಿ ಶ್ರೀರಾಮನಲ್ಲಿಗೆ ಬಂದಾಗ ಶ್ರೀರಾಮನು ಆತನನ್ನು ಸ್ವೀಕರಿಸಿ ಆತನಿಗೆ ಅಭಯವನ್ನು ಕೊಟ್ಟು ತನ್ನೊಡನೆ ಸೇರಿಸಿಕೊಳ್ಳುತ್ತಾನೆ. ಆ ನಂತರದಲ್ಲಿ ವಿಭೀಷಣನನ್ನು ಯೋಗ್ಯವಾದ ರೀತಿಯಲ್ಲಿ ಪರೀಕ್ಷೆ ಮಾಡಿ ನೋಡಿಯೇ ಆತನಿಗೆ ಲಂಕಾ ರಾಜ್ಯದ ಪಟ್ಟಾಭಿಷೇಕವನ್ನು ಮಾಡುತ್ತಾನೆ. ಆ ಮೂಲಕ ನೀವು ಆ ರಾಜ್ಯವನ್ನು ನಿನಗೆ ಕೊಡುತ್ತೇನೆ, ರಾವಣನನ್ನು ವಧಿಸುತ್ತೇನೆ ಎಂಬ ಮಾತನ್ನು ಆ ವಿಭೀಷಣನಿಗೆ ಕೊಟ್ಟು ನಂತರ ವಿಭೀಷಣನ ಮಾತಿನಂತೆಯೇ ಸಮುದ್ರ ರಾಜನು ಸಗರ ವಂಶದಿಂದ ಉಪಕೃತನಾಗಿರುವುದರಿಂದ ಆ ಸಗರ ವಂಶಕ್ಕೆ ಸೇರಿದಂತಹ ಶ್ರೀರಾಮಚಂದ್ರನು ಸಮುದ್ರ ರಾಜನಲ್ಲಿಯೇ ಶರಣಾಗತನಾದರೆ ಆಗ ಆ ಸಮುದ್ರ ರಾಜನೇ ತನ್ನನ್ನು ದಾಟುವ ಉಪಾಯವನ್ನು ತಿಳಿಸುತ್ತಾನೆ ಎಂಬುದನ್ನು ವಿಭೀಷಣನು ಹೇಳುತ್ತಾನೆ. ಯೋಗ್ಯನಾದಂತಹ ಭಕ್ತವತ್ಸಲನಾದಂತಹ ಪರಮಾತ್ಮನು ಆತನ ಮಾತಿಗೆ ಓಗೊಟ್ಟು ಆತನ ಮಾತಿನಂತೆಯೇ ಸಮುದ್ರ ರಾಜನಲ್ಲಿ ಶರಣಾಗತನಾಗುತ್ತಿರುವಂತೆ ಆ ದರ್ಬೆಗಳನ್ನು ಹಾಸಿ ಅದರ ಮೇಲೆ ಪ್ರಾಯೋಪವೇಶಕ್ಕೆ, ಅಂದರೆ ಆಮರಣವ ಉಪವಾಸಕ್ಕೆ ಕೂತವನಂತೆ ತಾನು ಸಮುದ್ರ ರಾಜನನ್ನು ಮೆಚ್ಚಿಸುವ ಸಲುವಾಗಿ ಕುಳಿತುಕೊಳ್ಳುತ್ತಾನೆ. ತತೋ ನಿವಿಷ್ಟಾಂ ಧ್ವಜಿನೀಂ ಸುಗ್ರೀವೇಣಾಭಿಪಾಲಿತಾಂ ದದರ್ಶ ರಾಕ್ಷಸೋಭ್ಯೇತ್ಯ ಶಾರ್ದೂಲೋ ನಾಮ ವೀರ್ಯವಾನ್ ಚಾರೋ ರಾಕ್ಷಸರಾಜಸ್ಯ ರಾವಣಸ್ಯ ದುರಾತ್ಮನಃ ತಾಂ ದೃಷ್ಟ್ವಾ ಸರ್ವತೋ ವ್ಯಗ್ರಮ ಪ್ರತಿಗಮ್ಯ ಸ ರಾಕ್ಷಸಃ ಪ್ರವಿಶ್ಯ ಲಂಕಾಂ ವೇಗೇನ ರಾಜಾನಮಿದಮಬ್ರವೀತ್. ದುರಾತ್ಮ ರಾವಣನ ಗುಪ್ತಚರ ಪರಾಕ್ರಮಿ ರಾಕ್ಷಸ ಶಾರ್ದೂಲನು ಸಾಗರ ತೀರದಲ್ಲಿ ಸುಗ್ರೀವನಿಂದ ರಕ್ಷಿತವಾದ ವಾನರ ಸೈನ್ಯವು ಬೀಡು ಬಿಟ್ಟಿರುವುದನ್ನು ನೋಡಿದನು. ಎಲ್ಲ ಕಡೆಯಿಂದ ಶಾಂತ ಭಾವದಿಂದ ಸ್ಥಿತವಾದ ಆ ವಿಶಾಲ ಸೈನ್ಯವನ್ನು ನೋಡಿ ಅವನು ಅವಸರವಾಗಿ ಲಂಕೆಗೆ ಹೋಗಿ ರಾವಣನಲ್ಲಿ ಹೇಳಿದನು. ಏಷ ವೈವಾನರಕ್ಷೋಘೋ ಲಂಕಾಂ ಸಮಭಿವರ್ತತೆ ಅಗಾಧಶ್ಚಾಪ್ರಮೇಯಶ್ಚ ದ್ವಿತೀಯ ಇವ ಸಾಗರಃ. ಮಹಾರಾಜ, ಲಂಕೆಯ ಕಡೆಗೆ ವಾನರರ ಮತ್ತು ಕರಡಿಗಳ ಸೈನ್ಯವು ಪ್ರವಾಹದಂತೆ ಬರುತ್ತಾ ಇದೆ. ಅದು ಇನ್ನೊಂದು ಸಮುದ್ರದಂತೆ ಅಗಾಧ ಮತ್ತು ಅಸೀಮವಾಗಿದೆ. ಪುತ್ರೌ ದಶರಥಸ್ಯೇಮಾೌ ಭ್ರಾತರೌ ರಾಮ ಲಕ್ಷ್ಮಣೌ ಉತ್ತಮೌ ರೂಪ ಸಂಪನ್ನೌ ಸೀತಾಯಾ ಪದಮಾಗತೌ. ರಾಜ ದಶರಥನ ಈ ಪುತ್ರರಿಬ್ಬರಾದ ಶ್ರೀರಾಮ ಲಕ್ಷ್ಮಣರು ಬಹಳ ರೂಪವಂತ ಮತ್ತು ಶ್ರೇಷ್ಠ ವೀರರಾಗಿದ್ದಾರೆ. ಅವರು ಸೀತೆಯನ್ನು ಬಿಡಿಸಿಕೊಂಡು ಹೋಗಲು ಬರುತ್ತಿದ್ದಾರೆ. ಏತೌ ಸಾಗರಮಾಸಾದ್ಯ ಸನ್ನಿವಿಷ್ಟೌ ಮಹಾದ್ಯುತೆ ಬಲಂ ಚಾಕಾಶಮಾವೃತ್ಯ ಸರ್ವತೋ ದಶಯೋಜನಂ ತತ್ವಭೂತಂ ಮಹಾರಾಜ ಕ್ಷಿಪ್ರಂ ವೇದಿತುಮರ್ಹಸಿ. ಮಹಾ ತೇಜಸ್ವಿ ಮಹಾರಾಜ, ರಘುವಂಶಿ ಸಹೋದರ ಇವರಿಬ್ಬರು ಈಗ ಸಮುದ್ರ ತೀರಕ್ಕೆ ಬಂದು ನಿಂತಿರುವರು. ವಾನರರ ಆ ಸೈನ್ಯವು 10 ಯೋಜನದವರೆಗಿನ ಸ್ಥಳವನ್ನು ಆಕ್ರಮಿಸಿ ಅಲ್ಲಿ ನೆಲೆಸಿದೆ. ಇದು ಖಂಡಿತವಾಗಿ ಸರಿಯಾಗಿದೆ. ನೀವು ಬೇಗನೆ ಈ ವಿಷಯದಲ್ಲಿ ವಿಶೇಷ ತಿಳುವಳಿಕೆಯನ್ನು ಪಡೆಯಿರಿ. ಅಂದರೆ ಇನ್ನಷ್ಟು ಮಾಹಿತಿಯನ್ನು ಪಡೆಯುವುದು ಯುಕ್ತ ಎಂದು ಹೇಳುತ್ತಾನೆ. ತವ ದೂತಾ ಮಹಾರಾಜ ಕ್ಷಿಪ್ರಮರ್ಹಂತಿ ವೇದಿತುಂ ಉಪಪ್ರದಾನಂ ಸ್ತ್ವಾಂ ಸಾಂತ್ವಂ ಭೇದೋ ಯತ್ ಪ್ರಯುಜ್ಯತಾಂ. ರಾಕ್ಷಸ ಸಾಮ್ರಾಟನೇ, ನಿಮ್ಮ ದೂತರು ಬೇಗನೆ ಎಲ್ಲ ಸಂಗತಿಗಳನ್ನು ತಿಳಿಸಲು ಯೋಗ್ಯರಾಗಿದ್ದಾರೆ. ಆದ್ದರಿಂದ ಅವರನ್ನು ಕಳಿಸಿರಿ. ಬಳಿಕ ಉಚಿತವೆನಿಸಿದಂತೆ ಮಾಡಿರಿ. ಬೇಕಾದರೆ ಸೀತೆಯನ್ನು ಮರಳಿಸಿರಿ. ಬೇಕಾದರೆ ಸುಗ್ರೀವನಲ್ಲಿ ಮಧುರ ಮಾತುಗಳನ್ನಾಡಿ ಅವನನ್ನು ನಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಿ, ಅಥವಾ ಸುಗ್ರೀವ ಮತ್ತು ರಾಮನಲ್ಲಿ ಒಡಕು ಉಂಟು ಮಾಡಿರಿ. ಶಾರ್ದೂಲಸ್ಯ ವಚಃ ಶ್ರುತ್ವಾ ರಾವಣೋ ರಾಕ್ಷಸೇಶ್ವರಃ ಉವಾಚ ಸಹಸಾ ವ್ಯಗ್ರಃ ಸಂಪ್ರಧಾರ್ಯಾರ್ಥಮಾತ್ಮನಃ. ಸುಖಂ ಸಾಧು ತದಾ ರಕ್ಷೋ ವಾಕ್ಯಮರ್ಥವಿದಾಂಬರಂ. ಶಾರ್ದೂಲನ ಮಾತನ್ನು ಕೇಳಿ ರಾಕ್ಷಸ ರಾಜ ರಾವಣನು ತಕ್ಷಣ ವ್ಯಗ್ರನಾಗಿ ತನ್ನ ಕರ್ತವ್ಯವನ್ನು ನಿಶ್ಚಯಿಸಿ ಅರ್ಥವೇತ್ತರಲ್ಲಿ ಶ್ರೇಷ್ಠನಾದ ಶುಕನೆಂಬ ರಾಕ್ಷಸನಲ್ಲಿ ಹೀಗೆ ನುಡಿದನು. ಸುಗ್ರೀವಂ ಬ್ರೂಹಿ ಗತ್ವಾಶು ರಾಜಾನಾಂ ವಚನಾನ್ಮಮ ಯಥಾ ಸಂದೇಶಮಕ್ಷೈವಂ ಲಕ್ಷ್ಮಣಯಾ ಪರಯಾ ಗಿರಾ. ದೂತನೇ, ನೀನು ನಾನು ಹೇಳಿದಂತೆ ಬೇಗನೆ ಸುಗ್ರೀವನ ಬಳಿಗೆ ಹೋಗಿ ಮಧುರ ಹಾಗೂ ಉತ್ತಮ ಮಾತುಗಳಿಂದ ನಿರ್ಭಯವಾಗಿ ಅವನಿಗೆ ನನ್ನ ಈ ಸಂದೇಶವನ್ನು ತಿಳಿಸು. ತ್ವಂ ವೈ ಮಹಾರಾಜ ಕುಲ ಪ್ರಸೂತೋ ಮಹಾಬಲಶ್ಚಕ್ಷರಚಸ್ಸುತಶ್ಚ ನ ಕಶ್ಚನಾರ್ಥಸ್ತವ ನಾಸ್ತ್ಯನರ್ಥಾಸ್ತಕಾಪಿ ಮೇ ಭ್ರಾತ್ರ ಸಮೋ ಹರೀಶ.
ವಾನರ ರಾಜನೇ, ನೀನು ವಾನರ ಮಹಾರಾಜರ ಕುಲದಲ್ಲಿ ಹುಟ್ಟಿರುವೆ, ಆದರಣೀಯ ವೃಕ್ಷರಾಜನ ಪುತ್ರನಾಗಿರುವೆ ಹಾಗೂ ಸ್ವತಃ ಬಹಳ ಬಲಿಷ್ಠನಾಗಿರುವೆ. ನಾನು ನಿನ್ನನ್ನು ತಮ್ಮನಂತೆ ತಿಳಿಯುತ್ತೇನೆ. ನನ್ನಿಂದ ನಿನಗೆ ಯಾವುದೇ ಲಾಭ ಆಗದಿದ್ದರೂ ಯಾವುದೇ ಹಾನಿಯಂತೂ ಆಗಲಿಲ್ಲ. ಅಂದರೆ ವಾಲಿಯೊಂದಿಗೇನೋ ರಾವಣನಿಗೆ ಸ್ನೇಹವಿತ್ತು, ಸುಗ್ರೀವನಿಗೆ ಹಾಗೇನೂ ಇರಲಿಲ್ಲ. ಅಂತಹ ಯಾವ ಸ್ನೇಹ ಲಾಭವಿಲ್ಲದಿದ್ದರೂ ಹಾಗೆಂದ ಮಾತ್ರಕ್ಕೆ ರಾವಣನು ಸುಗ್ರೀವನೊಂದಿಗೆ ವೈರವನ್ನು ಸಾಧಿಸಿಲ್ಲ. ಅಹಂ ಯದ್ಯಹರಂ ಭರ್ಯಾಂ ರಾಜಪುತ್ರಸ್ಯ ಧೀಮತಃ ಕಿಂ ತತ್ರ ತವ ಸುಗ್ರೀವ ಕಿಷ್ಕಿಂಧಾಂ ಪ್ರತಿಗಮ್ಯತಾಂ. ಸುಗ್ರೀವನೇ, ನಾನು ಬುದ್ಧಿವಂತ ರಾಜಪುತ್ರ ರಾಮನ ಪತ್ನಿಯನ್ನು ಕದ್ದು ತಂದರೆ ನಿನಗೆ ಏನು ಹಾನಿಯಾಗಿದೆ? ಅಂದರೆ ರಾಮನ ಪತ್ನಿಯನ್ನು ನಾನು ಕದ್ದು ತರುವುದರಿಂದ ನಿನಗೇನು ತೊಂದರೆಯಾಗಿದೆ? ಆದ್ದರಿಂದ ನೀನು ಕಿಷ್ಕಿಂಧೆಗೆ ಮರಳಿ ಹೋಗು. ನಹೀಯಂ ಹರಿಭಿರ್ಲಂಕಾಂ ಪ್ರಾಪ್ತುಂ ಶಕ್ಯ ಕಥಂಚನ ದೇವೇ ದೈವೇರಪಿ ಸ ಗಂಧರ್ವೈ ಕಿಂ ಪುನರ್ನರವಾನರೈಃ. ನಮ್ಮ ಈ ಲಂಕೆಯಲ್ಲಿ ವಾನರರು ಯಾವ ರೀತಿಯಿಂದಲೂ ಪ್ರವೇಶಿಸಲಾರರು. ಇಲ್ಲಿ ದೇವತೆಗಳು ಮತ್ತು ಗಂಧರ್ವರು ಬರುವುದು ಅಸಂಭವವಾಗಿದೆ. ಹಾಗಿರುವಾಗ ಮನುಷ್ಯರು ಮತ್ತು ವಾನರರ ಮಾತೇನಿದೆ? ಮೊದಲಿಗೆ ರಾವಣನು ಬಹಳ ನಯವಿನಯಗಳಿಂದ ಸಂದೇಶವನ್ನು ಕೊಟ್ಟರು. ನಂತರ ಆತನ ಸಂದೇಶದಲ್ಲಿ ಅತ್ಯಂತ ವ್ಯಗ್ರತೆ ಅಡಗಿದೆ. ಆತನ ಸಂದೇಶದಲ್ಲಿ ಆತ ಚುರುಕಾಗಿ ಹೇಳುತ್ತಿರುವನು, ನಿನ್ನ ಸೇನೆ ಈ ಲಂಕೆಯನ್ನು ಪ್ರವೇಶಿಸುವುದು ಸಾಧ್ಯವಿಲ್ಲ. ಅನವಶ್ಯಕವಾಗಿ ರಾಮನಿಗೆ ಸಹಾಯ ಮಾಡುವ ಸೋಗಿನಲ್ಲಿ ನಿನ್ನ ಸಮಸ್ತ ಸೇನೆಯನ್ನು ನೀನು ಕಳೆದುಕೊಂಡರೂ ಆಶ್ಚರ್ಯವಿಲ್ಲ. ಜೊತೆಗೆ ನನಗೆ ಶರಣಾಗತನಾಗುವ ಸ್ಥಿತಿ ಬಂದರೂ ಆಶ್ಚರ್ಯವಿಲ್ಲ. ಇದುವರೆಗೂ ನಮ್ಮಲ್ಲಿ ಇಲ್ಲದ ವೈರತ್ವವನ್ನು ಈಗೇಕೆ ಬೆಳೆಸುತ್ತಿರುವೆ? ಸತದಾ ರಾಕ್ಷಸೇಂದ್ರೇಣ ಸಂದಿಷ್ಟೋ ರಜನೀಚರಃ ಶುಕೋ ವಿಹಂಗಮೋ ಭೂತ್ವಾ ತೂರ್ಣಮಾಪ್ಲುತ್ಯ ಚಾಂಬರಂ. ರಾಕ್ಷಸರಾಜ ರಾವಣನ ಈ ಪ್ರಕಾರದ ಸಂದೇಶವನ್ನು ಕೇಳಿ ಆಗ ನಿಶಾಚರ ಶುಕನು ಬಿಳಿಯ ರೂಪವನ್ನು ಧರಿಸಿ ಕೂಡಲೇ ಆಕಾಶಕ್ಕೆ ಹಾರಿ ಹೋದನು. ಸಗತ್ವಾ ದೂರಮಧ್ವಾನಮುಪರ್ಯುಪರಿ ಸಾಗರಂ ಸಂಸ್ಥಿತೋ ಹ್ಯಂಬರೇ ವಾಕ್ಯಂ ಸುಗ್ರೀವಮಿದಮಬ್ರವೀತ್ ಸರ್ವಮುಕ್ತಂ ಯಥಾದಿಷ್ಟಂ ರಾವಣೇನ ದುರಾತ್ಮನ. ಸಮುದ್ರದ ಮೇಲಿನಿಂದ ಬಹಳ ದೂರದ ದಾರಿಯನ್ನು ಸಾಗಿ ಸುಗ್ರೀವನ ಬಳಿಗೆ ತಲುಪಿ ಆಕಾಶದಲ್ಲೇ ನಿಂತು ಅವನು ದುರಾತ್ಮ ರಾವಣನ ಆಜ್ಞೆಗನುಸಾರ ಆ ಎಲ್ಲ ಮಾತುಗಳನ್ನು ಸುಗ್ರೀವನಿಗೆ ಹೇಳಿದನು.
ತತ್ ಪ್ರಾಪಯಂತಂ ವಚನಂ ತೂರ್ಣಮಾಪ್ಲುತ್ಯ ವಾನರಾಃ ಪ್ರಾಪದ್ಯಂತ ಸದಾ ತದಾ ಕ್ಷಿಪ್ರಂ ಲೋಪ್ತುಂ ಹಂತುಂ ಚ ಮುಷ್ಟಿಭಿಃ. ಆ ಸಂದೇಶವನ್ನು ತಿಳಿಸುತ್ತಿರುವಾಗಲೇ ವಾನರರು ನೆಗೆದು ಅವನ ಬಳಿಗೆ ತಲುಪಿ ಬೇಗನೆ ಅವನ ರೆಕ್ಕೆ ಕಿತ್ತು ಅವನನ್ನು ಗುದ್ದಿ ಕೊಲ್ಲಲು ಬಯಸುತ್ತಿದ್ದರು. ಸವೈಃ ಪ್ಲವಂಗೈಃ ಪ್ರಸಭಂ ನಿಗೃಹೀತೋ ನಿಶಾಚರಾಃ ಗಗನಾದ್ಭೂತಲೇ ಚಾಶು ಪ್ರತಿಗೃಹ್ಯಾವತಾರಿತಃ. ಹೀಗೆ ನಿಶ್ಚಯಿಸಿ ಎಲ್ಲ ವಾನರರು ಆ ನಿಶಾಚರನನ್ನು ಬಲವಂತವಾಗಿ ಸೆರೆಹಿಡಿದು ಆಕಾಶದಿಂದ ಭೂಮಿಗೆ ಇಳಿದರು. ಗಮನಿಸಿ, ಹಿಂದೆ ವಿಭೀಷಣನು ಹೀಗೆ ಬಂದಿದ್ದಾಗ ಆತನು ಮಾತನಾಡುವುದಕ್ಕೆ ಅವಕಾಶ ಕೊಟ್ಟು ಆತನ ಮಾತು ಯೋಗ್ಯವಾದದ್ದು ಎಂದು ಅರಿತ ನಂತರವೇ ಸುಗ್ರೀವನು ತನ್ನವರಿಗೆ ಯಾವ ಸೂಚನೆಯನ್ನು ಕೊಡದೆ ಅವರಿಗೆ ಸುಮ್ಮನಿರಲು ಹೇಳಿ ತಾನು ಶ್ರೀರಾಮನ ಬಳಿಗೆ ಬರುತ್ತಾನೆ. ಆದರೆ ಶುಕನು ಆಡುತ್ತಿರುವ ಮಾತು ವಾನರ ಸೈನ್ಯದಲ್ಲಿಯೇ ಒಡಕನ್ನುಂಟು ಮಾಡುವಂತಹದ್ದು. ಅವರನ್ನು ಆತನನ್ನು ಕೂಡಲೇ ಹಿಡಿಯಬೇಕೆಂದು ಸುಗ್ರೀವನ ಕಣ್ಸನ್ನೆಯಿಂದಲೇ ವಾನರರೆಲ್ಲರೂ ಆಕಾಶಕ್ಕೆ ನೆಗೆದು ಆ ಶುಕನನ್ನು ಹಿಡಿದಿರುವರು. ವಾನರೈಃ ಪೀಡ್ಯಮಾನಸ್ತು ಶುಕೋ ವಚನಮಬ್ರವೀತ್ ನ ದೂತಾನ್ ಘ್ನಂತಿ ಕಾಕುಸ್ವಾರ್ಯಂತಾಂ ಸಾಧು ವಾನರಾಃ ಯಸ್ತು ಹಿತ್ವಾ ಮತಂ ಭರ್ತ ಸ್ವಮಂತಂ ಸಂಪ್ರಧಾರಯೇತ್ ಅನುಕ್ತವಾದಿ ದೂತಃ ಸನ್ ಸದೂತೋವಧರ್ಮಹತಿ. ಈ ಪ್ರಕಾರ ವಾನರರು ಪೀಡಿಸುತ್ತಿರುವಾಗ ಶುಕನು ಕೂಗಿಕೊಂಡನು, ರಘುನಂದನ, ರಾಜರು ದೂತರನ್ನು ಕೊಲ್ಲುವುದಿಲ್ಲ, ಆದ್ದರಿಂದ ಈ ವಾನರರನ್ನು ಸರಿಯಾಗಿ ತಡೆಯಿರಿ. ಒಡೆಯನ ಅಭಿಪ್ರಾಯವನ್ನು ಬಿಟ್ಟು ತನ್ನ ಮತವನ್ನು ಪ್ರಕಟಿಸಿದ ದೂತನು ಹೇಳದಿರುವ ಮಾತನ್ನು ಹೇಳಿದ ಅಪರಾಧಿಯಾಗಿರುತ್ತಾನೆ. ಆದ್ದರಿಂದ ಅವನೇ ವಧೆಗೆ ಯೋಗ್ಯನಾಗಿದ್ದಾನೆ. ಏಕೆಂದರೆ ಇಲ್ಲಿ ಶುಕನು ಹೇಳುತ್ತಿರುವುದು ತನ್ನ ರಾಜನಾದಂತಹ ರಾವಣನು ಹೇಳಿ ಕಳುಹಿಸಿದ ಮಾತೇ ಹೊರತು ತನ್ನ ಮನಸ್ಸಿಗೆ ಬಂದಂತೆ ಅವನೇನು ಹರಟುತ್ತಿಲ್ಲ. ಶುಕಸ್ಯ ವಚನಂ ಶ್ರುತ್ವಾ ರಾಮಸ್ತು ಪರಿದೇವಿತಂ ಉವಾಚ ಮಾವಧಿಷ್ಠೇತಿ ಘತಃ ಶಾಖಾ ಮೃಗರ್ಷಭಾನ್. ಶುಕನ ಮಾತು ಮತ್ತು ವಿಲಾಪವನ್ನು ಕೇಳಿ ಭಗವಾನ್ ಶ್ರೀರಾಮನು ಅವನನ್ನು ಹೊಡೆಯುತ್ತಿರುವ ಮುಖ್ಯ ವಾನರರನ್ನು ಕರೆದು ಇವನನ್ನು ಹೊಡೆಯದಿರಿ ಎಂದು ಹೇಳಿದನು. ಸಚ ಪತ್ರ ಲಘುರ್ಭೂತ್ವಾ ಹರಿಭಿರ್ದರ್ಶಿತೇ ಭಯೇ ಅಂತರಿಕ್ಷೇ ಸ್ಥಿತೋ ಭೂತ್ವಾ ಪುನರ್ವಚನಮಬ್ರವೀತ್. ಆಗ ಶುಕನ ರೆಕ್ಕೆಗಳ ಭಾರ ಸ್ವಲ್ಪ ಕಡಿಮೆಯಾಗಿತ್ತು. ಏಕೆಂದರೆ ಆ ರೆಕ್ಕೆಗಳನ್ನು ಹಿಡಿದುಕೊಂಡಿದ್ದ ವಾನರರು ರಾಮನ ಆಜ್ಞೆಯಂತೆ ಅದನ್ನು ಕೈಬಿಟ್ಟಿದ್ದರು. ಮತ್ತೆ ಅವನಿಗೆ ಅಭಯ ಕೊಟ್ಟ ಮೇಲೆ ಶುಕನು ಆಕಾಶದಲ್ಲಿ ನಿಂತು ಪುನಃ ಹೇಳಿದನು, ಸುಗ್ರೀವ ಸತ್ವ ಸಂಪನ್ನ ಮಹಾಬಲ ಪರಾಕ್ರಮ ಕಿಮ್ಮಯಾ ಖಲು ವಕ್ತವ್ಯೋ ರಾವಣೋ ಲೋಕರಾವಣಃ. ಮಹಾಬಲ ಮತ್ತು ಪರಾಕ್ರಮದಿಂದ ಕೂಡಿದ ಶಕ್ತಿಶಾಲಿ ಸುಗ್ರೀವನೇ, ಸಮಸ್ತ ಲೋಕಗಳನ್ನು ಅಳುವಂತೆ ಮಾಡುವ ರಾವಣನಿಂದ ನಿನ್ನ ಕಡೆಯಿಂದ ಯಾವ ಉತ್ತರವನ್ನು ಕೊಡಲು ಬಯಸುತ್ತಿರುವೆ? ಅಂದರೆ ಆ ವಾನರರು ಬಿಟ್ಟೊಡನೆ ಆಕಾಶಕ್ಕೆ ಹಾರಿದ ಶುಕನು ಪುನಃ ತನ್ನ ಬುದ್ಧಿಯನ್ನು ತೋರಿಸುತ್ತಾ ಆ ರಾವಣನನ್ನು ಹೊಗಳುತ್ತಾ ಆತನಿಗೆ ಯಾವ ಸಂದೇಶವನ್ನು ಕೊಡುತ್ತಿರುವೆ, ಏಕೆಂದರೆ ಆ ಸಂದೇಶವನ್ನು ನಾನು ರಾವಣನಿಗೆ ತಲುಪಿಸಬೇಕೆಂದು ಹೇಳುತ್ತಿರುವನು. ಸ ಏವ ಮುಕ್ತ ಪ್ಲವಗಾಧಿಪಸ್ತದಾ ಪ್ಲವಂಗಮಾನಾಂ ವೃಷಭೋ ಮಹಾಬಲಃ ಉವಾಚ ವಾಕ್ಯಂ ರಜನೀಚರಸ್ಯ ತಾರಂ ಶುಕಂ ದೀನಮಧೀನ ಸತ್ವಃ. ಶುಕನು ಈ ಪ್ರಕಾರ ಕೇಳಿದಾಗ ಕಪಿಶಿರೋಮಣಿ ಮಹಾಬಲಿ ಉದಾರಚೇತ ವಾನರ ರಾಜ ಸುಗ್ರೀವನು ಆ ನಿಶಾಚರ ದೂತನಲ್ಲಿ ಹೀಗೆ ಸ್ಪಷ್ಟ ಮತ್ತು ನಿಶ್ಚಲ ಮಾತನ್ನು ಹೇಳಿದನು. ನಮೇ ಸಿಮಿತ್ರಂ ನ ತಥಾನುಕಂಪ್ಯೋ ನ ಚೋಪಕರ್ತಾಸಿ ನ ಮೇ ಪ್ರಿಯೋಸಿ ಹರಿಶ್ಚ ರಾಮಸ್ಯ ಸಹಾನುಬಂಧಸ್ತತೋಸಿ ವಾಲೀವ ವದಾರ್ಹವದ್ಯಃ. ದೂತನೇ, ನೀನು ರಾವಣನಲ್ಲಿ ಹೀಗೆ ಹೇಳು, ವಧೆಗೆ ಯೋಗ್ಯನಾದ ದಶಾನನನೇ, ನೀನು ನನ್ನ ಮಿತ್ರನೂ ಅಲ್ಲ, ದಯಾಪಾತ್ರನೂ ಅಲ್ಲ, ನೀನು ನನಗೆ ಉಪಕಾರಿಯೂ ಅಲ್ಲ, ನನ್ನ ಪ್ರಿಯ ವ್ಯಕ್ತಿಗಳಲ್ಲಿ ಯಾರೂ ಅಲ್ಲ, ಭಗವಾನ್ ಶ್ರೀರಾಮನ ಶತ್ರುವಾಗಿರುವೆ. ಈ ಕಾರಣದಿಂದ ತನ್ನ ನೆಂಟರಿಷ್ಟರಿಂದ ಸಹಿತವಾಗಿ ನೀನು ವಾಲಿಯಂತೆಯೇ ನನಗೆ ವಧ್ಯನಾಗಿರುವೆ. ನಿಹನ್ಮ್ಯಹಂ ತ್ವಾಂ ಸಸುತಂ ಸಬಂಧುಂ ಸಜ್ಞಾತಿವರ್ಗಂ ರಜನೀಚರೇಶ ಲಂಕಾಂಚ ಸರ್ವಾಂ ಸಮಹತಾ ಬಲೇನ ಸರ್ವೈಃ ಕರಿಷ್ಯಾಮಿ ಸಮೇತ್ಯ ಭಸ್ಮ. ನಿಶಾಚರ ರಾಜನೇ, ನಿನ್ನ ಪುತ್ರರು ಬಂಧು ಕುಟುಂಬಿಗಳ ಸಹಿತ ನಾನು ನಿನ್ನನ್ನು ಸಂಹರಿಸುವೆನು ಹಾಗೂ ಭಾರೀ ದೊಡ್ಡ ಸೈನ್ಯದೊಂದಿಗೆ ಬಂದು ಸಮಸ್ತ ಲಂಕೆಯನ್ನು ಭಸ್ಮ ಮಾಡಿಬಿಡುವೆನು. ಸುಗ್ರೀವನು ಹೇಳುತ್ತಿರುವುದು. ನಮೋಕ್ಷಸೇ ರಾವಣ ರಾಘವಸ್ಯ ಸುರೈಃ ಸಹೇಂದ್ರೈರಪಿ ಮೂಢಗುಪ್ತಃ ಅಂತರ್ಹಿತಃ ಸೂರ್ಯಪಥಂ ಗತೋಪಿ ತಥೈವ ಪಾತಾಳಮನುಪ್ರವಿಷ್ಟಃ ಗಿರೀಶ ಪಾದಾಂಬುಜ ಸಂಗತೋ ವಾ ಹತೋಸ್ಮಿ ರಾಮೇಣ ಸಹಾನುಜಸ್ತ್ವಂ. ಮೂರ್ಖ ರಾವಣನೇ, ಇಂದ್ರಾದಿ ಸಮಸ್ತ ದೇವತೆಗಳು ನಿನ್ನನ್ನು ರಕ್ಷಿಸಿದರೂ ಶ್ರೀ ರಘುನಾಥನ ಕೈಯಲ್ಲಿ ಈಗ ನೀನು ಬದುಕಿರಲಾರೆ. ನೀನು ಅಂತರ್ಧಾನವಾಗು, ಆಕಾಶಕ್ಕೆ ಹೋಗು, ಪಾತಾಳದಲ್ಲಿ ನುಗ್ಗಿ ಕುಳಿತುಕೋ, ಅಥವಾ ಮಹಾದೇವನ ಚರಣಾರವಿಂದಗಳನ್ನು ಆಶ್ರಯಿಸು. ಆದರೂ ನಿನ್ನ ಸಹೋದರರೊಂದಿಗೆ ನೀನು ಅವಶ್ಯವಾಗಿ ಶ್ರೀರಾಮಚಂದ್ರನ ಕೈಯಿಂದ ಸತ್ತು ಹೋಗುವೆ.
ತಸ್ಯ ತೇ ತ್ರಿಷು ಲೋಕೇಶು ನ ಪಿಶಾಚಂ ನ ರಾಕ್ಷಸಂ ತ್ರಾತಾರಂ ನಾನು ಪಶ್ಯಾಮಿ ನ ಗಂಧರ್ವಂ ನ ಚಾಸುರಂ. ಮೂರು ಲೋಕಗಳಲ್ಲಿ ಪಿಶಾಚ, ರಾಕ್ಷಸ, ಗಂಧರ್ವ, ಅಸುರ ಇವರಲ್ಲಿ ಯಾರೂ ನಿನ್ನನ್ನು ರಕ್ಷಿಸಬಲ್ಲವರು ನನಗೆ ಕಂಡುಬರುವುದಿಲ್ಲ. ಅವಧೀಸ್ತ್ವಂ ಜರಾವೃದ್ಧಂ ಗೃದ್ಧರಾಜಂ ಜಟಾಯುಷಂ ಕಿನ್ನು ತೇ ರಾಮ ಸಾನ್ನಿಧ್ಯೆ ಸಕಾಶೇ ಲಕ್ಷ್ಮಣಸ್ಯ ಚ ಕೃತಾ ಸೀತಾ ವಿಶಾಲಾಕ್ಷಿ ಯಾಂ ತ್ವಂ ಗೃಹ್ಯ ನ ಬುಧ್ಯಸಿ. ಮುದುಕನಾದ ಗೃಧ್ರರಾಜ ಜಟಾಯುವನ್ನು ನೀನು ಏಕೆ ಕೊಂದೆ? ನಿನ್ನಲ್ಲಿ ಬಲವಿದ್ದಿದ್ದರೆ ಶ್ರೀರಾಮ ಮತ್ತು ಲಕ್ಷ್ಮಣನ ಬಳಿಯಿಂದ ನೀನು ವಿಶಾಲಲೋಚನೆ ಸೀತೆಯನ್ನು ಏಕೆ ಅಪಹರಿಸಲಿಲ್ಲ? ಅಂದರೆ ಶ್ರೀರಾಮ ಲಕ್ಷ್ಮಣರ ಎದುರಿನಲ್ಲೇ ಏಕೆ ಅಪಹರಿಸಲಿಲ್ಲ? ನೀನು ಸೀತೆಯನ್ನು ಕೊಂಡು ಹೋಗಿ ತನ್ನ ತಲೆಯ ಮೇಲೆ ಬಂದಿರುವ ವಿಪತ್ತನ್ನು ಏಕೆ ತಿಳಿಯುತ್ತಿಲ್ಲ? ಮಹಾಬಲಂ ಮಹಾತ್ಮಾನಂ ದುರಾರ್ಧರ್ಷಂ ಸುರೈರಪಿ ನ ಬುಧ್ಯಸೇ ರಘುಶ್ರೇಷ್ಠಂ ಯಸ್ತೆ ಪ್ರಾಣಾನ್ ಹರಿಷ್ಯತಿ. ರಘುಕುಲ ತಿಲಕ ಶ್ರೀರಾಮನು ಮಹಾಬಲಿ, ಮಹಾತ್ಮ ಮತ್ತು ದೇವತೆಗಳಿಗೂ ದುರ್ಜಯನಾಗಿರುವುದನ್ನು ನೀನು ಇಷ್ಟರವರೆಗೆ ಅರಿಯದವನಾಗಿರುವೆ. ನೀನು ಅಡಗಿಕೊಂಡು ಕಳ್ಳನಂತೆ ಸೀತೆಯನ್ನು ಅಪಹರಿಸಿರುವೆ. ಆದ್ದರಿಂದ ನೀನು ಎದುರಿಗೆ ನೇರವಾಗಿ ಅವನು ನಿನಗೆ ಎದುರಾಗಿ ಬಂದಾಗ ನಿನ್ನ ಪ್ರಾಣಗಳನ್ನು ಅಪಹರಿಸುವನು. ತತೋ ಬ್ರವೀತ್ ವಾಲಿಸುತೋಪ್ಯಂಗದೋ ಹರಿಸತ್ತಮಃ ನಾಯಂ ದೂತೋ ಮಹಾರಾಜ ಚಾರಿಕಃ ಪ್ರತಿಭಾತಿ ಮೇ ತುಲಿತಂ ಹಿ ಬಲಂ ಸರ್ವಮನೇನ ತವ ತಿಷ್ಠ ಗೃಹ್ಯತಾಂ ಮಾಗಮಲ್ಲಂಕಾಮೇತದ್ಧಿ ಮಮ ರೋಚತೆ. ಅನಂತರ ವಾನರ ಶಿರೋಮಣಿ ವಾಲಿಕುಮಾರ ಅಂಗದನು ಹೇಳಿದನು, ಮಹಾರಾಜನೇ, ನನಗಾದರೂ ಇವನು ದೂತನಂತೆ ಕಾಣದೆ ಗುಪ್ತಚರನಂತೆ ಕಂಡು ಬರುತ್ತಿದ್ದಾನೆ. ಇವನು ಇಲ್ಲಿ ನಿಂತುಕೊಂಡೇ ನಿನ್ನ ಎಲ್ಲ ಸೈನ್ಯದ ಪೂರ್ಣ ಬಲಾಬಲವನ್ನು ತಿಳಿದುಕೊಂಡಿರುವನು. ಆದುದರಿಂದ ಲಂಕೆಗೆ ಹೋಗದಂತೆ ಇವನನ್ನು ಇಲ್ಲಿಯೇ ಬಂಧನದಲ್ಲಿಡುವುದು ನನಗೆ ಉಚಿತವಾಗಿ ಕಾಣುತ್ತದೆ. ತತೋ ರಾಜ್ಞಾ ಸಮಾದಿಷ್ಟ ಸಮುತ್ಪತ್ಯ ವಲೀಮುಖಾಃ ಜಗೃಹುಶ್ಚ ಬಬಂಧುಶ್ಚ ವಿಲಪಂತಮನಾಥವತ್. ಮತ್ತೆ ರಾಜ ಸುಗ್ರೀವನ ಆದೇಶದಂತೆ ವಾನರರು ನೆಗೆದು ಅವನನ್ನು ಹಿಡಿದು ಕಟ್ಟಿ ಹಾಕಿದರು. ಆ ಬಡಪಾಯಿ ಶುಕನು ಅನಾಥನಂತೆ ವಿಲಾಪಿಸತೊಡಗಿದನು. ಶುಕಸ್ತು ವಾನರೈಶ್ಚಂಡೈಸ್ತತ್ರ ತೈಃ ಸಂಪ್ರಪೀಡಿತಃ ವ್ಯಾಚುಕ್ರೋಶ ಮಹಾತ್ಮಾನಂ ರಾಮಂ ದಶರಥಾತ್ಮಜಂ ಲುಪ್ಯೇತೆ ಮೇ ಬಲಾತ್ಪಕ್ಷೌ ನೃಪ್ಯೇತೆ ಮೇ ಫಲಾತ್ ಭಕ್ತೌ ಭಿದ್ಯೇತೆ ಮೇ ತಥಾಕ್ಷಿಣಿ. ಸಾಂಚ ರಾತ್ರಿಂ ಮರಿಷ್ಯಾಮಿ ಜಾಯೇ ರಾತ್ರಿಂಚ ಯಾಮಹಂ. ಏತಸ್ಮಿನ್ನಂತರೇ ಕಾಲೇ ಯನ್ಮಯಾ ಹ್ಯಶುಭಂ ಕೃತಂ ಸರ್ವಂ ಸೌದು ಸರ್ವಂ ತದುಪಪದ್ಯೇಥ ಜಹ್ಯಾಂ ಚೇದ್ಯದಿ ಜೀವಿತಂ. ಆ ಪ್ರಚಂಡ ವಾನರರಿಂದ ಪೀಡಿತನಾದ ಶುಕನು ದಶರಥನಂದನ ಮಹಾತ್ಮ ಶ್ರೀರಾಮನನ್ನು ಜೋರಾಗಿ ಕೂಗಿ ಹೇಳಿದನು, ಪ್ರಭೋ, ಬಲವಂತವಾಗಿ ನನ್ನ ರೆಕ್ಕೆಗಳನ್ನು ಕಿತ್ತರು, ಕಣ್ಣು ಒಡೆದು ಹಾಕಿದರು. ಇಂದು ನಾನು ಪ್ರಾಣತ್ಯಾಗ ಮಾಡಿದರೆ ನಾನು ಹುಟ್ಟಿದ ರಾತ್ರಿಯಿಂದ ಸಾಯುವ ರಾತ್ರಿಯವರೆಗೆ ನಾನು ಮಾಡಿದ ಪಾಪಗಳೆಲ್ಲವನ್ನು ನೀನೇ ಭರಿಸಬೇಕಾಗುವುದು. ನಾಘಾತ ನಾಘಾತಯತ್ತದಾ ರಾಮ ಶ್ರುತ್ವಾ ತತ್ಪರಿದೇವಿತಂ ವಾನರಾನಬ್ರವೀದ್ರಾಮೋ ಮುಚ್ಯತಾಂ ದೂತ ಆಗತಃ. ಆಗ ಅವನ ಆ ವಿಲಾಪವನ್ನು ಕೇಳಿ ಶ್ರೀರಾಮನು ಅವನನ್ನು ವಧಿಸಲು ಬಿಡಲಿಲ್ಲ. ಅವನು ವಾನರರಲ್ಲಿ ಇವನನ್ನು ಬಿಟ್ಟು ಬಿಡಿ, ಇವನು ದೂತನಾಗಿಯೇ ಬಂದಿರುವನು ಎಂದು ಹೇಳಿದನು. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 20ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.